ನಾನು ಲಾಗ್ ಮಾಡೋಕ್ಕಿದ್ರೆ ಸಾಕು ಎಲ್ಲ ನಗ್ತಾರೆ, ಪರವಾಗಿಲ್ಲ, I don't care ಯಾರು ನಕ್ಕಿದ್ರು, ನಾನು ಪಾಡಾಗ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಓಕೆ, ಲಾಗ್ ಮಾಡ್ಬೇಕಾದ್ರೆ ಇವೆಲ್ಲ ಕಾಮನ್ ಕಾಮನ್ ಕಾಮನ್.
ನಮ್ಮ ಭಾವ ಬಂದ್ರೆ ಇವಾಗ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದೆ ನಾನು. ಯಾರ ನಮ್ಮ ಮುಜ್ಜಿ ನೋಡಿ ಗೈಸ್ ಇಲ್ಲಿ ಬಂದ, ಇವನು ರೆಡಿ ಆಗಿದ್ದಾನೆ. ಹಾಯ್ ಹೆಚ್ಚ ಗೈಸ್, ನಡ್ಕೊಂಬರೋಷ್ಟು ಸುಸ್ತಾಯ್ತು ಗೈಸ್ ನನಗಂದು.
ಗೈಸ್,
ಅಯ್ಯೋ.
ನಡ್ಕೊಂಡು ಹೋಗ್ತಾ ಇದ್ದೀವಿ
ಹಾಯ್ ಹಲೋ ನಮಸ್ಕಾರ, welcome to Apoorvamurthy YouTube channel. Guys ಹೊರಟ್ವಿ ಬೆಳಗ್ಗೆ ಆರು ಗಂಟೆಗೆ ಎದ್ದು. ಅದೇ ನಾವು ಸರ್ಪ್ರೈಸ್ ಅಂತ ಹೇಳಿದ್ವರ, ರಿವೀಲ್ ಮಾಡಿರ್ಲಿಲ್ವಲ್ಲ, ಆ Temple ಗೆ ಹೊರಟಿದ್ವಿ. ಯಾವ Temple ಅಂತ ಗೆಸ್ ಮಾಡಿ, ತುಂಬ ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ. ನೀವು ಯಾರು ಗೆಸ್ ಮಾಡಲ್ಲ, ಸುಮ್ಮನೆ ನಾವು ಗೆಸ್ ಮಾಡಿ ಗೆಸ್ ಮಾಡಿ ಅಂತ ಹೇಳ್ತೀವಿ. ಇವಾಗ ನೋಡಿ ನಮ್ಮ ಬಾಬೊಬ್ಬರೆಲ್ಲ ಇಲ್ಲಿ ಕೂತಿದ್ದಾರೆ, ಅವ್ರಿಗೆ ಆಫೀಸ್ ವರ್ಕ್ ಇರೋದ್ರಿಂದ. ನಮ್ಮ ಪೋಷಿತ್ತು ಅಲ್ಲೂ ಓದಬೇಕು ಅಂತ ಬುಕ್ ತಗೊಂಡವನೆ ಗೈಸ್, ಅಷ್ಟು ಗುಡ್ ಸ್ಟೂಡೆಂಟ್ ಅವನು. ನಂತರ ಪೂಜೆ ಆಯಿತು. ಪೂಜೆ ಮಾಡ್ಬೇಕಾದ್ರೆ ಲಾಗ್ ಮಾಡಿದೆ ಗೈಸ್, ಆದರೆ ನಮ್ಮ ಪೋಷಿತ್ತು ವೀಡಿಯೋ ಮಾಡ್ಬೇಕಾದ್ರೆ ಕಟ್ ಮಾಡಿಬಿಟ್ಟವನೆ. ಅಲ್ಲಿ ಇಲ್ಲಿ ನೋಡಿ ಎಲ್ಲ ರೆಡಿ ಆಗ್ತಿದ್ದಾರೆ, ಅದಕ್ಕೆ ನಾನು ಲಾಗ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ ಮಮ್ಮಿ ಜಾನ್ ರೆಡಿಯಾಗಿದ್ದಾರೆ, ನಮ್ಮಪ್ಪ ಸ್ಥಾನಕ್ಕೆ ಹೋಗಿದ್ದಾರೆ, ಅಲ್ಲಿಗೆ ಹೋಗ್ಬೇಕು. ಅಣ್ಣ ಇಲ್ಲೇ ಇದ್ದೀವಿ ಗೈಸ್, ಫೋನ್ ಮಾಡಿದ್ರು ಅವರು ಆಲ್ರೆಡಿ ಇನ್ನೂ ಬಂದಿಲ್ವಲ್ಲ ಅಂತ. ನಾನು ತಲೆ ಬಾಚ್ಕೊಬೇಕು. Temple ಹೋಗ್ತಿರೋದು, ಎಲ್ಲಿ ಹೋಗ್ತೀವಿ ಏನು ಅಂತ ಈ ವಿಡಿಯೋ ಫುಲ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋಗ್ತಾ ಇರೋದು ತುಂಬ ಖುಷಿ ಗೈಸ್. ಎಲ್ಲ ಹೋಗ್ತೀವಲ್ಲ ಒಟ್ಟಿಗೆನೆ. ಬಿಸಿಲು ಬಂದಿದೆ ಬೆಂಗಳೂರೆಲ್ಲ. ಕಡೆ ಮನಗನಹಳ್ಳಿ ಇಲ್ಲಿ ಸಕ್ಕತ್ತಾಗಿದೆ ವೆದರ್ ನೋಡಿ, ಹೆಂಗೆ ಕಾಣಿಸ್ತಿದೆ ಮೋಡ, ಒಂದೊಂದು ಕಣ ಕಣನೂ ಕಾಣಿಸ್ತಿದೆ ಗೈಸ್.
ಗೈಸ್.
ನಡ್ಕೊಂಬರೋಷ್ಟು ಸುಸ್ತಾಯ್ತು ಗೈಸ್ ನನಗಂದು. ಅಯ್ಯೋ,
ನಡ್ಕೊಂಡು ಹೋಗ್ತಾ ಇದ್ದೀವಿ, ಆಗ್ತಾ ಇಲ್ಲ, ಅಪ್ಪದ ಇದ್ದೀವಿ. ನಾನು ತಮ್ಮನ ಮನೆಗೆ ಹೋಗ್ತಾ ಇದ್ದೀವಿ.
ನಮ್ಮ ಲಡ್ಡು ಏನು ಮಾಡ್ತಾನೆ ನೋಡ್ಬೇಕು.
ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮಾಡಾಯಿತು. ನನ್ನ ತಂಗಿ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ಲವಳು, ನಾನೇ ಮಾಡ್ತೀನಕ್ಕ ಅಂತ.
ಆ ಹಂಗೇನಿಲ್ಲ, ಇಬ್ರು ಅವರಿದ್ರೆ ಇವರು, ಇವರಿದ್ರೆ ಅವರು, ಯಾರು ಯಾರು ಬ್ಯುಸಿ ಇರ್ತಾರೆ ಹಾಂ ಅವ್ರು ಮಾಡ್ತಾರೆ ಅಷ್ಟೇ.
ಹೇಗೆ ಮಾಡೋಳೋ ಗೊತ್ತಿಲ್ಲ. ಶೇರಿ ಅವರು ನಾವಿಬ್ಬರು ಇದ್ರೆ ಬೇಕಾದ್ರೆ ಎವ್ರಿ ಡೇ ಲಾಗ್ ಮಾಡ್ತೀವಿ, ಬಟ್ ನಾವಿಬ್ಬರು ಒಂದೇ ತಾವು ಇಲ್ಲದೆ ಇರೋದ ಕಾರಣ
ದೂರ ಕಾರಣ
ಸ್ವಲ್ಪ ಕಷ್ಟ ಆಗ್ತೈತೆ.
ಗೈಸ್. ಇದ್ವಿ ಒಂದೇ ತಾವು ಎರಡು ವರ್ಷ, ಅದ್ರಾಗ ನಮ್ಗೇನು ಲಾಗಿಗೆ ಏನು ಮಾಡ್ತಿರ್ಲಿಲ್ಲ ನಾವು, ಸುಮ್ಮನೆ ವೇಸ್ಟ್ ಮಾಡಿದ್ವಿ ಟೈಮು.
ಲಾಗ್ ಅವಾಗ ಅವಾಗ ವೇಸ್ಟ್ ಮಾಡ್ಕೊಂಡ್ವಿ,
ಆ ಅಂಗಡಿ ಈ ಅಂಗಡಿ ಬರೀ ಸುತ್ತದೆ ಆಗಿ.
ಸುತ್ತದೇ ಆಯಿತು, ವೇಸ್ಟ್ ಮಾಡ್ಕೊಂಡ್ಬಿಟ್ವಿ. ಇವಾಗ ಬುದ್ಧಿ ಬಂದು ಇದನ್ನಾರು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಈಗ ಹೋಗ್ತಾ ಇದ್ದೀವಿ. ಅಯ್ಯಪ್ಪ, ನಡ್ಕೊಂಡು ಬರೋಷ್ಟರಲ್ಲಿ ಸುಸ್ತಾಗೋಯ್ತು, ಹೋಯ್ತದ.
ಪೋಷಿತ್ ಬಂದ ನೋಡಕ್ಕೆ, ಪೋಷಿತ್ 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 ಬಂದ ಪೋಷಿತ್
ಹಾಂ, ಹೋಶಿದ್ ನಾನು ಏನು ಅಯ್ಯಬ್ಬ
ಅವನ್ ಲಾಗೇನೋ ನೋಡ್ಬಿಟ್ರೆ
ಮುಗೀತು. ಆ
ಸುಮ್ಮನೆ ಹೋಗಿ ನಿಮ್ಮನ್ನ ಮಾತಾಡ್ಸಲ್ಲ ಅಂದ್ರೆ ನಮ್ಮ ಮಮ್ಮಿ ಸುತ್ತಾದ್ರೆ ಅವ್ರು ಸ್ವೆಟರ್ ತಂಗಾಳಿ ಏನು
ಮಾತಾಡ್ಸಲ್ಲ ಅಂತ ಹೇಳ್ತಾನೆ. ಬನ್ನಿ, ಅವರು ಆಗ್ತಾಯಿಲ್ಲ ಅವ್ರಿಗೆ, ಸುಸ್ತಾದರು. ಬನ್ನಿ. ನೈಟು ಬಂದಿದ್ದು, ಅಬ್ಬಾ ನೈಟ್ ಬಂದಿದ್ದು ಒಂದೂವರೆ. ಸೊ ಬೆಳಗ್ಗೆನೆ ಫೈವ್ ಓ ಕ್ಲಾಕ್ ಎದ್ದು ಪೂಜೆ ಅದೆಲ್ಲ ಮಾಡಿ ಹೋಗ್ತಾ ಇರೋದು. ಸದ್ಯ ಮನೆ ಲಿಫ್ಟ್ ಇದೆ, ಲಿಫ್ಟ್ ಹತ್ತಿ ಹೋಗ್ಬಿಟ್ರೆ ಸಾಕಪ್ಪ.
ಹತ್ತನೇ ಅದ್ಭುತ.
ಹತ್ತಾನೆ ಅದು ಬೋತಾನೆ.
Madam hi hi ಪೋಷಿಮಾ hi hi madam bye bye ಬಾ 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 ಹಾಂ ಹಾಯ್ ಮೇಡಮ್ ಹಾಯ್ ಮೇಡಮ್ ಹಾಯ್ ಹಾಂ ಹಾಯ್ ಎಲ್ಲ ನಮಸ್ಕಾರ.
ಪೋಷಿತ್ನಲ್ಲ ಬಾ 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 ಓ ಬಾ ಬಾ ಬಾ. ಕೊಡು ಅನ್ನಕ್ಕೆ ಹಿಂಗೆ ಹಿಂಗಂತ ಹೇಳ್ತಿದ್ದೆ, ಕೊಡು ಅಂತ ಹೇಳ್ತೀನಿ. ಬಂದ ಚಾವಿ.
ಹಾಯ್
ಹ್ಮ್
ಯಾರಮ್ಮ ಅದು?
ಓಹೋ
ಹಾಯ್ ಅಣ್ಣ ಬಂದಮ್ಮ ಅಣ್ಣ ಗಮ್ಮಂತ ನಮ್ಮ ಸ್ಮೆಲ್ಲು.
ಗಮ್ಮ ಅಂತವನೆ.
ಹಾಯ್ ಮಮ್ಮ
ಚಾವಿ ಚಕ್ರವರ್ತಿ. ಕಾರ್ ಓಡಿಸಿದೆ ಓಡಿಸಿದ್ದು ನನ್ನ ಮಗ.
ಹಾಯ್ ಮೇಡಮ್ಮ ಹಾಯ್ ಮೇಡಮ್ಮ.
Car car ಕಾರು
guys ಅದು ಸ್ಟೇಟಸ್ಗೆ ಹಾಕ್ಬೇಕು ಅಂತ ಇಷ್ಟ, ಆದ್ರೆ ದೃಷ್ಟಿ ಆಗುತ್ತೆ ಅಂತ ಹಾಕಲ್ಲ.
ಹಾಕಲ್ಲ.
ಸಕ್ಕತ್ತಾಗಿ ಓಡಿಸೋನೆ ಕಾರ್. Hi madam hi hi ಮಾಡೋದು ಹಾಯ್ ಮಮ್ಮ Hi.
ಹಾಂ bye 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 hi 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 hi. Poshith ಅಲ್ಲಿ ನೋಡಲ್ಲ ಅವನು, ಅಲ್ಲಿ ನೋಡಲ್ಲ ಅವನು, ಅರಿತಾ ಇದ್ದಾನೆ.
ನಂದು ಅದು ಅಂತ ನೋಡು.
ಹ್ಞೂ ಅಂತ,
ಇರಮ್ಮ ಆಟ ನೋಡಮ್ಮ ಕೇಳ್ತಾರೆ ನೋಡೋಣ ತಾನೆ.
ಹ್ಞೂ ಹ್ಞೂ ಮಾತಾಡ್ದ ಓ ಓ ಅಂತ ಪೋಷಿತ್ ಹತ್ರ.
ಒಂಚೂರು ಸೌಂಡು ಜಾಸ್ತಿ ಆಗೈತಿ ಹ್ಞೂ ಅನ್ನೋದು.
ಅಲ್ಲಿ ನೋಡಲ್ಲಿ ಅವನೇ ನೋಡೋದು, ಇವನು ಆಟ ಆಡ್ಸಲ್ಲ ಇವನು.
ಹ್ಮ್ ಇವನು ಅವ್ರ ಚಿಟ್ಟಾಯಿ ಆಟ ಆಡಿಸ್ತಾನೆ,
ಅದೇ
ಅವ್ರ ಅಮ್ಮನ ಆಟ ಆಡಿಸ್ತಾನೆ ಗೈಸ್, ಇವನ್ನ ಆಟ ಆಡಿಸ್ತಾನೆ.
ಇವನು ಆಟ ಆಡಲ್ಲ.
ನಮ್ಮ ಡ್ಯಾಡಿ ರೆಡಿಯಾಗಿ ಕೂತಿದ್ದಾರೆ. ಹಾಸನ ಅಕ್ಕ ಬಂದರು. ಇಲ್ಲಿ ಎಲ್ಲ ಕೂತ್ಕೊಳ್ಳೋಕ್ಕೆ ಎಲ್ಲ ಮಲ್ಕೊಳ್ಳೋಕ್ಕೆಲ್ಲ ದಟ್ಟ ಪ್ಲಸ್ ಮ್ಯಾಟು. ಅಲ್ಲಿ ಊಟ ಮಾಡ್ಬೇಕು ಗೈಸ್ ಅಂದರೆ ಆ ಕಡೆಯಿಂದ ಬರ್ಬೇಕಾದ್ರೆ ನಾನ್ ವೆಜ್ ಮಾಡ್ಕೊಂಡ್ ಬರ್ಬೇಕಂತೆ. ಮಮ್ಮಿ ಜಾನ್ ಬ್ಯಾಗ್ ಇಟ್ಕೊಂಡಿದ್ದಾರೆ. ದೊಡ್ಡಮ್ಮ ಎಲ್ಲ ಬಂದರು. ಹರ್ಷ ಚಾರ್ಜರ್ನ ಇಂಪಾರ್ಟೆಂಟ್ ಅಲ್ವಾ ಗೈಸ್ ಫೋನ್ಗೆ, ಅದಕ್ಕೆ ಚಾರ್ಜರ್ನ ಇಟ್ಕೊತಿದ್ದೆ. ಚಂದನ ಅಕ್ಕ ಬಂದ್ಲು. ಆಯ್ ಮೇಡಮ್ಮ ಹಂಗೆ ಹೋಗ್ತಾರೆ ಗೈಸ್. ಏನು ಗೊತ್ತ ಇವರು ಫೀಲ್ಸು, ನಾವೆಲ್ಲ ಹೀರೋ ಹೀರೋಯಿನ್ ಥರ ಆಯ್ ಮಾಡಲ್ಲ ನಮ್ಮ ಲಾಗ್ಗೆ. ಅಣ್ಣ ರೆಡಿಯಾಗಿದ್ದಾರೆ, ಫೋನಲ್ಲಿ ಏನೋ ಸರ್ಚ್ ಮಾಡ್ತಿದ್ದಾರೆ. ಇಲ್ಲಿ ಹತ್ತಕ್ಕೆ ಅಕ್ಕ ಅಕ್ಕ ಪೂಜೆ ಗಾಡಿ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಿದೀವಿ ಅಂತ ನಿಮಗೆ ಗೆಸ್ ಮಾಡಿರ್ಬೋದು ನೀವು, ಬಟ್
ತಮ್ನೇಲ್ ನೋಡಿ ಗೆಸ್ ಮಾಡಿ, ತಮ್ನೇಲ್ ನೋಡಿ.
ಅಯ್ಯೋ ಆನೆ ಮಾಡಿಲ್ವೇನೋ ಇರಕ್ಕ, ಆನ್ ಮಾಡಿದ್ದೀನಿ ಸಾರಿ. ನಾವು ಈಗಿದ್ದೀವಿ, ರೆಡಿಯಾಗಿದ್ವಿ ಆ್ಯಕ್ಚುಲಿ. ಬೆಳಗ್ಗೆನೆ ಓಡಾಡಿ ಓಡಾಡಿ ಮೇಕಪ್ ಹೋಗ್ಬಿಟ್ಟಿದೆ. ಅಣ್ಣ ಸ್ವಲ್ಪ ಬಿಸಿ ಎಲ್ಲ ನೋಡಿ ಗೈಸ್, ಅವ್ರವ್ರ ವಿಷಯ ಅವ್ರವ್ರ ಕೆಲಸದಲ್ಲಿ ಬಿಸಿ ಇರ್ತಾರೆ. ತಿನ್ನೋದಕ್ಕೆ ಅಲ್ಲಿ ಮಧ್ಯದಲ್ಲಿ ಇದು ನಮ್ಮ ಪಾಪದ ನಮ್ಮ ಲಡ್ಡು ಐಟಮ್ಸ್ ಇದರಲ್ಲಿರೋದು. ಇದು ಲಡ್ಡು ಪ್ಲಸ್ ಅವ್ರ ಅಮ್ಮನ ಐಟಮ್ಸು ಇದೆಲ್ಲ ಮನೇಲಿರೋದು. ಹೊರಗಡೆ ಹೋಗಿ ಟಿ ಟಿ ಹೋಗ್ಬೇಕಾದ್ರೆ ಸಿಗ್ತೀವಿ. ಬಾಯ್.
ನಮ್ಮ ಭಾವ ಬಂದ್ರು ಇವಾಗ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದೆ ನಾನು. ಯಾರ ನಮ್ಮ ಮುಜ್ಜು ನೋಡಿ ಗೈಸ್, ಇಲ್ಲಿ ಬಂದ ಇವನು ರೆಡಿ ಆಗಿದ್ದಾನೆ. ಹಾಯ್ ಹೆಚ್ಚ, ಇವರೆಲ್ಲ ಹಾಸನಿಂದ ಬಂದರು. ಆಯ್ ಖುಷಿ, ಲಾಗಲ್ಲ ಆಯ್ ಮಾಡಿಲ್ಲ ನೀನು. ಗೈಸ್ ಟಿ ಟಿ ರೆಡಿ, ಅದಕ್ಕೆ ಪೂಜೆ ಮಾಡ್ತಾರೆ. ಆಯ್ ಅದಕ್ಕೆ ಅದಕ್ಕೆ ಲಾಯ ಲಾಗಲ್ಲ ಆಯ್ ಮಾಡಿಲ್ಲ, ಲ್ಯಾಗಲ್ಲ ಎಂದು. ಆಯ್ ಖುಷಿ ಅಥವಾ ಆಯ್ ಲಕ್ಕಿ. ಅದಕ್ಕೆ ಪೂಜೆ ಸ್ಟಾರ್ಟ್ ಮಾಡಿದ್ರು, ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಇವರೆಲ್ಲ ಲಗೇಜ್ ಇಡೋರು ಗೈಸ್, ಇವರಿಬ್ರು ಇವರು ಸೇರಿಸಿ ಕಾರು, ಒಂದು ಕಾರು ಒಂದು ಟಿ ಟಿಲಿ ಹೋಗ್ತಿದ್ವಿ. ಎಲ್ಲ ಲಗೇಜ್ ಇಡೋಕ್ಕೆ ಎಲ್ಲ ಇದೆ. ನಾನು ಒಂದು ದೊಡ್ಡ ಲಾಗರ್ ಆಗ್ಬೋದು ಅನ್ಸುತ್ತಲ್ವ, ತುಂಬ ಚೆನ್ನಾಗಿ ಮಾತಾಡ್ತೀನಿ. ಲಗೇಜ್ ಇಡ್ತಿದ್ದಾರೆ ಟಿ ಟಿಲಿ. ಟಿ ಟಿಲಿ ಹಿಂದೆನೇ ಗೈಸ್ ಲಗೇಜ್ ಇಡೋಕ್ಕಾಗೋದು, ಮುಂದೆಲ್ಲ ಇಟ್ಕೊಳಕ್ಕಾಗಲ್ಲ. ಹುಷಾರದು ಇದು ಗೈಸ್. ಇವ್ರು ಗಾಡಿ ಪೂಜೆ ಮಾಡಿದ್ರಲ್ಲ ಫೇಮಸ್ಸು, ಅದಕ್ಕೆ ಅವ್ರಿಗೆಲ್ಲ ಪೂಜೆ ಮಾಡಿಸ್ತಿದ್ದೆ. ಏನಕ್ಕಿದ್ರೆ ಆಯುಧ ಪೂಜೆ ಇರಲ್ಲ. ನಮ್ಮ ಅಣ್ಣನ ಹತ್ರ ಜಾಸ್ತಿ ಗಾಡಿ ಇತ್ತು ಗೈಸ್, ಟರ್ಬೋ ಟಿ ಟಿ ಈಗಲೂ ಇದೆ, ಬಟ್ ಆ ಟರ್ಬೋ ಜಾಸ್ತಿ ಇದ್ದು ಆಗ ಆಯುಧ ಪೂಜೆ ಮಾಡ್ತಿರೋ ಮದುವೆನೇ ಆಗಿರ್ಲಿಲ್ಲ, ಈಗಲೂ ಇದೆ ಅಂತ ಅಂತಾರೆ. ಅದ್ದೂರಿ ಅಂತ ನೀರು ಹಾಕಿದ್ರು ವಾಶ್ ಮಾಡಿಸೈತೆ ಕಾರು ಮಾಡಬೇಕು ಗೈಸ್. ನಮ್ಮ ಪೋಷಿತ್ ಕೇಳ್ತಿದ್ದಾನೆ, ನಿಖಿತತ್ಗೆ ನಿಖಿತಂತೆ ದೇವ್ರ ಅಂತ ಕೇಳ್ತಿದ್ದಾನೆ. ಹೌದು ದೇವ್ರೇನೆ. ನಮ್ಮ ಅಣ್ಣ ಇವಾಗ ಬಂದರು, ನಮ್ಮ ಅದಕ್ಕಿನ್ನೊಂದು ಅರ್ಧ ಗಂಟೆ ಆಗುತ್ತಂತ ಗೈಸ್, ಸ್ವಲ್ಪ ಲೇಟು. ಹೌದು ಅಂದ್ರವರು ಕೆಳಗಡೆ ಅಂತ ಹೇಳಕ್ಕಾಗಲ್ಲ, ಅಲ್ಲೇ ಪ್ಯಾಕ್ ಮಾಡ್ತಿದ್ರು ಗೈಸ್ ಅವರು. ಇಲ್ಲ ನೋಡಿ, ಎಲ್ಲ ಸ್ವಲ್ಪ ಜನ ಬ್ಲ್ಯಾಕ್ ಹಾಕಿದ್ದಾರೆ, ಸ್ವಲ್ಪ ಜನ ವೈಟು, ಎಲ್ಲ ಕಲರ್ ಮಿಕ್ಸ್ ಇದ್ದಾರೆ ಗೈಸ್. ಎಲ್ಲೋ ಸ್ಟಾರ್ಟ್ ಮಾಡಿದ್ರು. ಹೌದು
ಎಲ್ಲ ಹತ್ತುತ್ತವ್ರೆ, ಹತ್ತಿ ಹತ್ತಿ ಹತ್ತಿ.
ಗೈಸ್ ಹೊರಟ್ವಿ, ಎಲ್ಲ ಹತ್ತುತ್ತಿದ್ದಾರೆ. ಇವ್ರಿ ಮ್ಯಾನೇಜ್ಮೆಂಟ್ ಇವ್ರಿಬ್ರದ್ದು ಅನ್ಸುತ್ತೆ, ನಿಂತ್ಕೊಂಡು ನೋಡ್ತಿದ್ದಾರೆ ನಮ್ಮನೆ ಅಂತದ್ದು. ನನ್ನೊಂದು ವಿಡಿಯೋ ಮಾಡಿಕೊಟ್ರೆ
ಗಾಯ್ಸ್ ಇವಾಗ ಊಟಕ್ಕೆ ನಿಲ್ಸಿದೀವಿ. ಎಷ್ಟು ಟ್ರಾಫಿಕ್ ಗೊತ್ತಾ ಬೆಂಗಳೂರು, ಸಿಕ್ಕಾಪಟ್ಟೆ ಟ್ರಾಫಿಕ್. ಏನು ಏನ್ ಬೇಕು? ಹಾ, ಬಟ್ಟೆ ಟ್ರಾಫಿಕ್. ನಾನು ಲಾಗ್ ಮಾಡಕ್ಕಿದ್ರೆ ಸಾಕು ಎಲ್ಲ ನಗ್ತಾರೆ, ಪರವಾಗಿಲ್ಲ, I don't care ಯಾರು ನಕ್ಕಿದ್ರು, ನಾನು ಪಾಡಕ್ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಓಕೆ, ಲಾಗ್ ಮಾಡ್ಬೇಕಾದ್ರೆ ಇವೆಲ್ಲ ಕಾಮನ್ ಕಾಮನ್ ಕಾಮನ್. ತುಂಬಾನೇ ಮೆಂಟಲ್ ಮೆಂಟಲ್ ಅಂತ ಇದ್ದಾರೆ ನೋಡಿ ಇಲ್ಲಿ ಹಿಂದೆ ಇಂದ. ತುಂಬಾನೇ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಮುಗಿಸಿ ಇವಾಗ ನಾವು ಬಂದಿದ್ದೀವಿ ಶ್ರೀ ಬಾಲಾಜಿ ಭವನ ಭವನ ಶ್ರೀ ಬಾಲಾಜಿ ಭವನಗೆ ಬಂದಿದ್ದೀವಿ. ಏನಾದ್ರು ಊಟ ಮಾಡಬೇಕು, ಅದಕ್ಕೋಸ್ಕರ ಬಂದಿರೋದು. ಎಲ್ಲರೂ ಸಾಂಗ್ ಆಡಿ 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 ಯಪ್ಪ ಆ ಸಾಂಗ್ ಫೀಲೇ ಹೋಗ್ಬಿಡ್ತು.
ನಿದ್ದೆ ಮಾಡಿದ್ದೀನಿ.
ಎದ್ದಿದ್ದಾಳೆ.
ಆವಾಗಲೇ ಬಂದು ಊಟ ಮಾಡ್ತಿದ್ದಾರೆ ಇಲ್ಲಿ. ಊಟ ಮಾಡ್ತಿದ್ದಾರೆ ಎಲ್ಲ ಫುಲ್ ಮೀಲ್ಸು. ಚಾವಿಕ್ ಮನೆ ಅನ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಬಂದ ಇವಾಗ ಬಂದರು. ಇಲ್ಲಿ ಊಟ ಮಾಡ್ತಾ ಇದ್ದಾನೆ ಚಾವಿಕ್.
ರೈಸ್ ಊಟ ಬಂತು, ಊಟ ಮಾಡಬೇಕು. ನನ್ನ ಮಗ ಮಧ್ಯೆ ಮಧ್ಯೆ ಎಲ್ಲ ಕೈ ಬೇರೆ ಹಾಕ್ತಾನೆ, ಅದು ನನಗೆ ಇಷ್ಟ ಆಗಲ್ಲ ಕೈ ಹಾಕೋದೆಲ್ಲ ಊಟ ಮಾಡೋದು. ಚೆನ್ನಾಗಿದೆಯಾ? ಬಾರಿಸ್ತಾವ್ರೆ, ಬ್ಯಾಟಿಂಗು ಬ್ಯಾಟಿಂಗು ಬ್ಯಾಟಿಂಗು. ನಾವಿವಾಗ ಬಾರಿಸ್ಬೇಕು. ವಾ ಅನ್ನ ಕೊಟ್ಟಿಲ್ಲ, ರೈಸ್ ರೈಸ್ ರೈಸ್. ಇವಾಗ ಇವರು ರೀಲ್ ಮಾಡ್ತಿದ್ದಾರೆ. ನಾವು ಹೋಗೋ ಟಿ ಟಿಲೇನೆ ಸೀರೆ ಹಾಕೊಂಡು ರೀಲ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ಅಬ್ಬಾ, ರೀಲ್ ಮಾಡಕ್ಕೆ ರೆಡಿ ಆಗಿದ್ದಾರೆ ಇವರು. ಇವಾಗ ಊಟ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸಿ ಹೊರಟ್ವಿ. ಅಬ್ಬಾ, ಊಟ ಅಂತೂ ಸಕ್ಕತ್ತಾಗಿತ್ತು, ಹೊಟ್ಟೆ ತುಂಬೋಯ್ತು. ಇನ್ನ ಹೋಗೋವರೆಗೂ ಊಟ ಕೇಳೋ ಹಾಗಿಲ್ಲ, ಅಷ್ಟು ಹೊಟ್ಟೆ ತುಂಬಾಗಿದೆ. ಟೈಮ್ ಎಷ್ಟು ಅಂತ ಹೇಳಿದ್ರೆ ಏನೋ?
ಅಲ್ಲೇ ಅಲ್ಲಿ ಅಲ್ಲಿ ಮುಂದೆ ಒಳ್ಳೆ ಮುಂದೆ ಕುತ್ಕೊಂಡ್ಬಿಟ್ಟು ಏನೋ ನಾವು ಇನ್ಸ್ಪೀಡ್ ಆಗೋಯ್ತಿ.
ಹೌದಾ? ಎಲ್ಲರೂ ಮಾಡೋರೆ ಗುರು. ಕಂಟೆಂಟ್ ಕಂಟೆಂಟ್ ಕ್ರಿಯೇಟರ್ ಎಲ್ಲ ನಮ್ಮ ಇಡೀ ಫ್ಯಾಮಿಲಿ ಕಂಟೆಂಟ್ ಕ್ರಿಯೇಟರ್. ನೋಡಿ ಇವಾಗ ನಿಮ್ಮ ಯೋಗಿತಾ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿ, ಲಾಗ್ ನೋಡಿದವರು ನಿಮ್ಮ ಯೋಗಿತಾ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ಗೆ ಹೋಗಿ ಇವ್ರು ಏನು ರೀಲ್ ಮಾಡ್ತಾರೆ, ಏನು ಕಾನ್ಸೆಪ್ಟಲ್ಲಿ ಮಾಡ್ತಾರೆ ಅಂತ. ಓಕೆ ಗೈಸ್, ನೆಕ್ಸ್ಟ್ ನಡೀರಿ, ನಾವೇ ಅವ್ರಿಗೆ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ನಾವು. ಸೊ ನಾನು ಇವಾಗ ಅವ್ಳಿಗೆ ವಿಡಿಯೋ ಮಾಡಕ್ ಹೋಗ್ಬೇಕು.
ಗಾಯ್ಸ್, ಇವಾಗ ಊಟ ಆಯ್ತು. ಊಟ ಮಾಡ್ಕೊಂಡು ಹೊರಟಿದೀವಿ. ಲಾಗ್ ಮಾಡ್ತಿದ್ದಾರೆ ಗಾಯ್ಸ್, ನೋಡಿ.
ತೆಗಿತೀನಿ ಒಂದ್ ಸ್ವಲ್ಪ ಆ ಕಡೆ ಜರುಕೋರಿ.
ಏ ಸುಮ್ ಕೂತ್ಕೊಳ್ಳವ. ಅಯ್ಯೋ ಮಂಡಿ ನೋವು, ಮಂಡಿ ಮಂಡಿ ಹಾಕಿಲ್ಲ, ಮಂಡಿ ಮಂಡಿ ಹಾಕಿಲ್ಲ ಕಣವ.
ಜರುಕೋರಿ ಆಂಟಿ. ಮಂಡಿ ಹಾಕಿಲ್ಲ ನನ್ ಮೇಲೆ ಹಾಕೊಳ್ಳೋದ ಮಂಡಿನ?
ಅಯ್ಯೋ ಆ ಮಾಡಿಕೊ, ಸುಮ್ ಕೂತ್ಕೋ.
ಅಲ್ಲ, ಅದಕ್ಕೆ ನೀವೇನಕ್ ಬರಕ್ ಹೋದ್ರಿ?
ಏನಿಂದ ಸೀಟು ಬಾ.
ನಿಮ್ ಸೊಸೆ ಕಳ್ಸೋದಲ್ವಾ?
ಅಯ್ಯೋ ಅಯ್ಯೋ ಬಾ.
ಎಲ್ಲಾ ಕಡೆ ನೀವೇ ಬರ್ತೀರಪ್ಪ.
ನನ್ ಸೊಸೆ ನನ್ ಮಗಳದ ಹೊಂದ್ಕೊತಾಳ ಅವಳು. ಹೊಂದ್ಕೊಳ್ತಾ ಇರೋದಕ್ಕೆ ನಾನ್ ಬಂದೆ ಕಣ್. ಓ ಅವಳು ಬಾ, ಅವಳು ಅವಳೆ ಕರ್ಕೊ ಬತ್ತಿ. ಅವಳೇನ್ ಫ್ರೀ ಬಿಡಕಿಲ್ಲ, ಏನು ಖರ್ಚಿಲ್ಲ ಕಮ್ಮಿ, ಹಂಗೆ ಬಂದು ಹಂಗೆ ಹೋಯ್ತಾಳ. ಹ್ಮ್ ಹ್ಞೂ ನನ್ ಮಗ್ಳು ನನ್ ಮಗ್ಳು ಕರ್ಕೊಂಡು ಹೋಯ್ತಾರದ್ ನನ್ನ.
ನೀವೆಲ್ಲ ಫುಲ್ ಖರ್ಚು ಮಾಡ್ತೀರಾ?
ನನ್ ಮಗ್ಳು ನನ್ ಮಗ್ಳು ತೋರ್ಸಕ್ ಹೋಯ್ತಾರದ್ ನನ್ನ Tirupathi ಯ. ಓ Tirupathi ತಿಮ್ಮಪ್ಪನ್ ಕೈ ಮುಗಿದ್ರೆ ಇಲ್ಲಿಂದನೇ ಕೈ ಮುಗಿಬೇಕು, ಗೋವಿಂದ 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 ಅಂತ. ಓ ಕೂತ್ಕೊಂಡು ಸುಮ್ನೆ ನೀನು ಸೊಸೆ ಬಂದಿದ್ದಿ, ನನ್ ಸೊಸೆನ ಬರ್ಬೇಕು ಅಂತ ನೀನು ನಿಮ್ಮ ಅತ್ತೆ ಕಳ್ಸಕ್ಕಿಲ್ವ ನೀನು? ಈಗ ನೋಡ್ದಿರೋದು ಇನ್ಯಾವಾಗ ನೋಡೋದು? ಅಲ್ಲ, ಇವಾಗ ನೋಡಿದ್ರದು ಇನ್ಯಾವಾಗ ನೋಡೋದು? ಅತ್ತೆದಿರು ಅತ್ತೆದಿರು ಕಳ್ಸಿ ಸೊಸೆದಿರೇ ಬರ್ತೀರಲ್ಲ, ನೋಡೋದು ನೋಡು ಸೊಸೆದಿರು.
ಓಡಾಡಿಲ್ವಾ ನೀವು?
ಹ್ಞೂ ಎಂತ ಓಡಾಡಿದೀವಿ. ಏ ನನ್ ಗಂಡ್ ಕರ್ಕೊಂಡೋಗಿದ್ದಲ್ಲ ಗಂಡ ಆಗ ಆ ಕಾಲದಲ್ಲಿ ಬಸ್ ಇತ್ತ ಕಾರ್ ಇತ್ತ. ಈಗ ಹೆಂಗೋ ಈಗ ಹೆಂಗೋ ನನ್ ಮಕ್ಳು ನನ್ ಮೊಮ್ಮಕ್ಳು ನಳಿದ್ರು ತೋರಿಸ್ತಾರೆ, ನಾನು ಖುಷಿ ಪಡ್ತೀನಿ. ನೀನ್ ನಿಮ್ಮ ಅತ್ತೆ ಕಳ್ಸೋದಲ್ವ, ನೀನೇ ಬಂದಿದ್ಯಲ್ಲ.
ಅಯ್ಯೋ ಬಾ, ನೀನ್ ಹಂಗೆ ಕಾಣ್ತಿದ್ದಿ. ನಾನ್ ದಸರಾ ಇತ್ತಿದ್ಲು ಅಲ್ಲ, ಇಲ್ಲೊಂದು ಕುಟ್ ಕುಟ್ಬಿಟ್ಟು ಬಂದಿದ್ದಿ.
Full entertainment.
ಆ ಮನೆ ಬಿಟ್ಟು ಹೋಗಕ್ಕೆ ನಾನ್ ಕಟ್ಟಿದ್ ಮನೆ ಅವಳೇ ಕಟ್ಟಿಲ್ಲ. ಯಾಕೆ ಕಟ್ಕೊಂಡು ನೀನ್ ಕೇಳಿ ಅಂದ್ರೆ ಕೂತ್ಕೋ. ನಿನ್ಗೆ ಯಾಕೆ ನಮ್ಮ ಮನೆ ವಿಚಾರ?
ಭಾಷೆ, ಓನ್ ಭಾಷೆ ಅದು, own creation.
ಅವ್ರ ಕಡೆ ಹಂಗೆ ಮಾತಾಡೋದು. ಹೌದು, ಕಳ್ಸಿಲ್ಲ.
Coffee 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 break ಎಲ್ಲರಿಗೂ. ಅಚ್ಚು ಏನ್ ಬೇಕು? ಏನ್ ಬೇಡ ಅಂತ ಸುಸ್ತಾಗಿದ್ದಾನೆ. ಪೋಷಿತ್ ಲಕ್ಕಿ ನೋಡಲ್ಲ, ಅಲ್ಲಿ ಏನೋ ತಗೊಳಕ್ ಹೋಗಿದ್ದಾನೆ.
ಓ
ನಿಖಿತಾ ಅವಳೆ. ಹಾ, ಎಲ್ಲರಿಗೂ ಇಲ್ಲಿ ಕಾಫಿ ಬ್ರೇಕ್ ಕೊಟ್ವಿ. ಇನ್ನೇನೋ Tirupathi ಎಂಟ್ರಿ ಆದ್ವಿ, ಒಳಗಡೆ ಬಂದಿದ್ವಿ, ಅಲ್ಲಿ ಕಾಫಿ ಬ್ರೇಕ್ ಎಲ್ಲರಿಗೂ. ಸ್ಟಿಕ್ಕು ಸ್ಟಿಕ್ ಕೊಣ ಇಲ್ಲಿ ಇಲ್ಲೇ ಐತೆ ಬಿಡು, ಒಂಚೂರು ಕೊಡಮ್ಮ.
ಎಲ್ಲೈತೆ ಸಕ್ಕರೆ
ಅಲ್ಲಿ ಹಾಕು, ಶುಗರ್ ಎಲ್ಲ ಐತೆ.
ಓ, ಶುಗರ್ ಹಾಕಿಲ್ಲ ಹಂಗಾದ್ರೆ ನನಗೆ.
ನಾನು ಹಾಕೊಂಡಿ.
ಹೇಳ ಹೇಳಮ್ಮ ಹೇಳಮ್ಮ.
ಇನ್ನೊಂದ್ಸಲಿ ಗೋವಿಂದ ಗೋವಿಂದ
ಕೈ ಇಟ್ಕಲ್ವಲ್ಲ ಮೇಲಕ್ಕೆ.
ಓ ಹಂಗೆ
ಅಯ್ಯೋ, ಕೈ ಇಟ್ಕೊಳ್ಳ ಅಂತ ಕಿವಿ ಹತ್ರ ಇಟ್ಕೊಳ್ಳೋದು.
ಅಲ್ಲಿ ಇಲ್ಲಿ ಇಟ್ಕೊಳಕ್ ಪ್ರಾಕ್ಟೀಸ್ ಮಾಡ್ಸಿದ್ದೆ,
ಕಳ್ಳ ನೋಡಿ ಹೆಂಗ್ ಕಲ್ತವನೆ.
ಹಾ, ಅಯ್ಯೋ ಮಗನೇ ಚಿನ್ನ ಕಣ.
ಗೋವಿಂದ ಗೋವಿಂದ ಮಾಡು.
ಗೊತ್ತಾಯ್ತಾ Manedevaru ಅಂತ?
ಗೋವಿಂದ ರಾಮ್ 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 ಸೀತಾರಾಮ್ ರಾಮ್ ಮಾಡು.
ಜ
ಗೋವಿಂದ ಗೋವಿಂದ.
ಹ್ಞೂ ಹ್ಞೂ ಹಂಗೆ.
ಏ ಅಲ್ಲಿ ಅಲ್ಲಿ ಹಾಯ್ ಮಾಡು.
ಹಾಂ
Tirupathi ಗೆ ಹೋಗೋಷ್ಟ್ರಲ್ಲಿ ಗೋವಿಂದ ಅನ್ನೋದ್ ಕಲ್ತಲ್ಲ.
ಹಾಂ ಹಾಂ ಅಲ್ಲಿ ಅಲ್ಲಿ ಅಲ್ಲಲ್ಲ, ಇಲ್ಲಿ ಅಲ್ಲ, ಅವನಿಗೆ ಮಾಡ್ತಾವನೆ ಅಲ್ಲ
ಬಾಯ್.
ಯಾರು?
ಪೋಷಿತ್ಗೆ.
ರಂಗೇಗೌಡ್ರು ನಾನಂದ್ರೆ ಭಾರಿ ಇಷ್ಟ.
ಅದ್ರಲ್ಲಿ ಹಿಂಗೆ
ಪೋಷಿ ಪೋಷಿತ್ ಇಲ್ಲಿ ಬಾ ಇಲ್ಲಿ.
P U C
Chandana Chandana Chandana, side side side.
ಅದೊಂದೇ ಹೇಳ್ತೀವಿ
ಆಮೇಲೆ ಹೋಯ್ತಾ ಹೋಯ್ತಾ ಹೋಯ್ತಾ
ಅಡ ಅವನ ಅವನ ಹುಡ್ಕ ನೋಡಲ್ಲ ಅವನ.
ಅಣ್ಣ, ಅದು ಬಿಟ್ರೆ ನೀನು ಇನ್ ಹೇಳಲ್ಲ. ಪಿ ಯು ಸಿ ಜೊತೆಲೇ ಮಲ್ಕೊತಿದ್ದೆ, ಜೊತೆಲೇ.
ಒಂದಿನ ಅವ್ನು ಇದ್ದಾಗ ಒಂದಿನ ತಪ್ಕೊಂಡೇ ಮಲಗಿಲ್ಲ, ತಪ್ಕೊಂಡೇ ಮಲ್ಕತ್ತಿಲ್ಲ. ಇವನು ಸೇಮು, ನಾನಿತ್ತು ಅಂದ್ರೆ ಖಂಡಿತ ಕೂರಕ್ಕೂ ಬಿಡಲ್ಲ, ನಿಲ್ಲಕ್ಕೂ ಬಿಡಲ್ಲ.
ನಿಂತ್ಕೊಳ್ಳಮ್ಮ ಜಾಸ್ತಿ.
ಚಾವಿ
ಓ, ಕಣ್ಣು ಮುಚ್ಕೊಂಡು ಆಶೀರ್ವಾದ ಮಾಡ್ತಾನೆ ಹಿಂಗೆ ಮಾಡೋರು.
ಅವನಿಗೆ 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 ಅವನಿಗೆ. ನಾವು Tirupathi ಎಂಟ್ರಿ ಕೊಟ್ಬಿಟ್ವಿ. ಅಯ್ಯೋ, ಅದು ಹಿಂದೆನೆ ಹೋಗ್ಬಿಡ್ತು, ನಾನು ಮುಂದೆ ಬರ್ಬೇಕಾಗಿತ್ತು, ಜಸ್ಟ್ ಮಿಸ್ ಆಗ್ಬಿಡ್ತು. Tirupati entry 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 six hours ಬಂದಿದ್ವಿ ಅಷ್ಟೇ, ಜಾಸ್ತಿ ಟೈಮ್ ಇಲ್ಲ.
ನೆಕ್ಸ್ಟ್ ಈಗ ತಿರುಮಲ ಹೋಗ್ತಾ ಇದೀವಮ್ಮ.
Tirupathi ಲಿ ಬಂದಿದ್ವಿ, ತಿರುಮಲ ಬೆಟ್ಟ ಹತ್ಬೇಕು. ಜನ ರಶ್ ಇಲ್ಲ ಅಂತ ಅನ್ಕೊಳ್ತೀನಿ, ಸುತ್ತ ಏನ್ ವೆಹಿಕಲ್ ಇಲ್ಲ, ಮುಂದೆ ನೋಡ್ಬೇಕು. ಭ್ರಮೆಲೆ ಇರ್ತೀವಿ ಪ್ರತಿ ವರ್ಷ, ಎಂಟ್ರಿ ಇಲ್ಲ ಅಲ್ಲ, ರಶ್ ಇಲ್ಲ ರಶ್ ಇಲ್ಲ ಅಂತ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು ರಶ್ ಇದೆಯಾ ಇಲ್ವಾ ಅಂತ. ಸೊ ಎಲ್ಲ ಗೋವಿಂದ ಅನ್ಬಿಡ್ರಿ.
ಗೋವಿಂದ.
Very good, very good. ಇನ್ನ ಇದೆ ಪವರ್, ಪವರ್ ಇನ್ನ ಇದೆ. ಇಲ್ಲ, ಯಪ್ಪ ಯಪ್ಪ ಯಪ್ಪ. Yes, entry, Tirupati entry. Entry guys, ಖುಷಿ ಆಗ್ತೈತೆ Tirupathi ಬರ್ತಾ ಇರೋದು.
ತಿರುಮಲ ಬೈಪಾಸ್ ಅಲ್ಲಿ ಅವ್ರವ್ರು.
ಇಲ್ಲಿ ನೋಡಿ, ಎಸ್, ಎಂಟ್ರಿ ಕೊಟ್ವಿ. ಇವಾಗ ಎಂಟ್ರಿ ಕೊಟ್ವಿ, ಒಳಗಡೆ ಚೆಕಿಂಗ್ ಆಯ್ತು. ನಾವು ಬ್ಯಾಗು ಮನುಷ್ಯರು ಚೆಕಿಂಗ್ ಮಾಡಿದ್ರು. ಸಾರಿ ಸಾರಿ ಸಾರಿ. ಇವಾಗ ಗಾಡಿ ಚೆಕಿಂಗ್ ಮಾಡ್ಕೊಂಡು ಬರ್ತಿದೆ. ಸೊ ನಾವಿಲ್ಲಿ ಎಷ್ಟು ಟೈಮ್, ಎಷ್ಟು ಟೈಮ್ ಟೈಮ್ ಸೆವೆನ್ ಫಾರ್ಟಿ. ಎಷ್ಟು ಜನ ಇದ್ದಾರೆ ಗೊತ್ತಾ ಚೆಕಿಂಗು? ಇಲ್ಲೇ ಇಷ್ಟೊಂದು ಜನ ಇದ್ದಾರೆ. ಇನ್ನು ಮೇಲ್ಗಡೆ ಬೆಟ್ಟ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆದ್ರೂ ನಮ್ಮ ಟಿ ಟಿ ಹಿಂದೆ ಬರ್ತೈತೆ. ಎಲ್ಲ ಚೆಕಿಂಗ್ ಮುಗಿಸ್ಕೊಂಡು ಇಲ್ಲಿ ನೋಡಿ, ಎಲ್ಲ ಚೆಕಿಂಗ್ ಮುಗಿಸ್ಕೊಂಡು ಇಲ್ಲಿ ಇತ್ತಿದ್ದೀವಿ. ಆ ಚೆಕಿಂಗ್ ಆದ ತಕ್ಷಣ ಬ್ಯಾಗು ಕೂಡ ತಗೊಂಡ್ ಬರ್ಬೇಕು ಆಚೆಗೆ. ಆ ಟಿ ಟಿ ಬಂದ ತಕ್ಷಣ ಹೊತ್ಕೊಂಡು ಬೆಟ್ಟ ಹತ್ತದೆ ಇದ್ದಾರೆ ತುಂಬಾನೇ. ನೋಡೋಣ ರಶ್ ಇರುತ್ತೆ ಏನೋ, Tirupathi ಯಾವಾಗ್ಲೂ ರಶ್ ಇರುತ್ತೆ, ನೋಡೋಣ ಹೇಗಿರುತ್ತೆ ಅಂತ.
ಅಯ್ಯೋ ಇಲ್ಲಿ ಇಲ್ಲಿ ಈಗ ಆಟೋದಲ್ಲಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟೈತೆ. ಅಲ್ಲಿ ಬಿಡ್ಲೇ ಇಲ್ಲ, ಗೇಟಿನ ಕೆಳಗೆ ಕಿಸಿದ್ರು. ಮಾಡಿ ಇಲ್ಲಿ ಹಿಂಗೆ ಎಲ್ಲೋದ್ರು ಹಿಂಗೆ ಆಯ್ತು. ಇದೆಲ್ಲ ಎಲ್ಲ ಹಿಡ್ಕೊಂಡು ಹೋಗೋದು, ಹಿಡ್ಕೊಂಡು ಹೋಗ್ಬೇಕು ನೀವ. ಇಲ್ಲಿ ಬೆಟ್ಟ ಹತ್ತಿಲ್ಲ, ಬೆಟ್ಟ ಗೋವಿಂದ ಗೋವಿಂದ ಅನ್ಕೊಂಡು ಬೆಟ್ಟ ಹತ್ಬೇಕು. ಇಲ್ಲಿ ಇಲ್ಲೇ ಸುಸ್ತು ಮಾಡ್ತಾರೆ, ಫೋನ್ ಹಿಡ್ಕೊಳಂಗಿಲ್ಲ, ಅದಿಲ್ಲ ಇದಿಲ್ಲ.
ಸೊ ಗೈಸ್, ನನ್ನ ತಂಗಿ ಇಲ್ಲೂ ಕೂಡ ರೀಲ್ಸ್ ಮಾಡ್ತಿದ್ದಾಳೆ, ಇಲ್ಲೂ ಕೂಡ ಬಿಡ್ತಿಲ್ಲ. ನಾವು ನಗೋಗಿಲ್ಲ, ನಗುನ ತಡ್ಕೊಂಡ್ ನಿಲ್ಬೇಕು. ಕಂದ ಕೆಳಗಡೆ ಹೋಗ್ಬಿಡ್ತೀಯ, ಹೇಳ್ತಾ ಇದ್ದೀನಿ. ಅದು ಆಡ್ಬಾರ್ದು, ಅದು ಇಲ್ಲ ಆಡ್ಬಾರ್ದು ಇಲ್ಲಿ.
ತಪ್ಪಿಸ್ಕೊಂಡ್ಬಿಟ್ಟಿರ ಅದ್ ಬೇರೆ.
ಹಾ, ತಪ್ಪಿಸ್ಕೊಂಡ್ಬಿಟ್ರೆ ಮೀನಜ್ಜಿ ನಿಮ್ಮೆಲ್ಲರನ್ನು ಹುಡುಕ್ತಾರೆ. ಮೀನಜ್ಜಿ ಹುಡುಕಾಟ.
ಕೈ ಕಾಲ ಓಡಕಲ್ಲ ಆಗ.
ಇಲ್ಲಿಂದಾನೇ ತಿರುಪತಿದು ನಾಮ ಕಾಣಿಸ್ತಿದೆ, ನೋಡ್ಕೊಳ್ಳಿ. ಸೊ ಲೈಟು ಹೆವಿ ಇರೋದ್ರಿಂದ ಸ್ವಲ್ಪ ಇದಾಗ ಕಾಣಿಸ್ತಿದೆ ಕಾಣಿಸ್ತಿದೆ ಇಲ್ಲಿಂದಾನೇ ನೋಡಿ, ಸ್ವಲ್ಪ ಮಬ್ಬಾಗಿದೆ ಅಲ್ಲಿ ಕಾಣಿಸ್ತಾ ಇದೆ ಇಲ್ಲಿಂದ Tirupathi.
ಏನೋ
ನಮ್ಮ ಚಾವಿಕರು ನಮ್ಮನ್ನೇ ನೋಡ್ತಾ ಇದ್ದಾರೆ.
ಏನೋ
ಏನ್ ಇವ್ರು ಎಲ್ಲೋದ್ರು ಹಿಂದಿಂದನೇ ಬರ್ತಾವ್ರಲ್ಲ, ಯಾಕ್ ಬರ್ತಾವ್ರ ನಮ್ ಹಿಂದಿಂದೆನೆ, ಏನ್ ಸಮಾಚಾರ ಇವ್ರದು ಅಂತ. ನಮ್ ಚಾವಿಕೋರ್ದು ಹಿಂದಿಂದೆನೇ ನಮ್ನೇ ನೋಡ್ತಾ ಇರೋದು. ಚಾವಿಕ್ ಹ್ಞೂ ಹಾಯ್ ಹಾಯ್, ಅಲ್ಲಿಂದಾನೆ ಹಾಯ್ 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 ಹಾಯ್. ಕಳ್ಳ ಬಗ್ಗಿ ಬಗ್ಗಿ ನೋಡೋದ್ ನೀನು. ಅಲ್ಲಿ ನೋಡಲ್ಲ, ಅಲ್ಲಿ ಹಾಯ್ ಮಾಡ್ತಾವನೆ ಅಲ್ಲಿಂದಾನೆ.
ಚೆನ್ನಾಗಿ ಹಾಯ್ ಮಾಡ್ತಾನೆ.
ಬಗ್ಗು ಯಾರನ್ನ ಕಣಲ್ಲಿ ಬಗ್ಗು ನೋಡ್ತಾವನಲ್ಲಿ. ಗಾಡಿಗಳಿರ್ಬೇಕಲ್ಲಿ ಮೇ ಬಿ.
ಈಗ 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 ಅದಕ್ಕೆ ಕಿಟಕಿ ತೆಗೀರಿ.
ಓಕೆ ಗೈಸ್, ಇವಾಗ ನಾವು ಬೆಟ್ಟ ಹತ್ತ ಹತ್ತ ಸ್ಟಾರ್ಟ್ ಮಾಡಿದ್ವಿ.
ಕಾಯ್ತಾ ಇರ್ತಾರ ಅವರು.
ಕಾರ್ ಮುಂದೆ ಹೋಯ್ತಾ ಐತೆ, ನಮ್ಮನ್ ಬೀಟ್ ಮಾಡ್ತಾ ಇದ್ದಾರೆ ಅವಾಗ್ಲಿಂದ.
ಹೇಳೋಣ.
ನಾವ್ ಅವ್ರ ಲೆವೆಲ್ಗೆ ಹೋಗಕ್ಕಾಗತ್ತಲ್ಲ. ಯಾಕೆ ಯಾರಾದ್ರೂ ಇನೋವಾ, ನಮ್ದು ಟಿ ಟಿ, ನಾವು ಸ್ಲೋಗೆ ಹೋಗೋಣ, ಪರವಾಗಿಲ್ಲ. ಗೋವಿಂದನ್ ಹೋಗಿ.
ಗೋವಿಂದ ಗೋವಿಂದ.
Govinda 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 Govinda. Okay, done done done. ನೋಡಿ ಅವರು, ನೋಡಿ ಅಲ್ಲಿ ಹೇಗೆ ಹೋಗ್ತಾ ಇದ್ದಾರೆ. ನಮ್ ಡ್ರೈವರ್ ಏನ ಪರವಾಗಿಲ್ಲ, ಸ್ಲೋ ಆಗಿ ಹೋಗಿ ಅಣ್ಣ, ಸ್ಲೋ ಆಗಿ ಹೋಗೋಣ ನಾವು.
ಮೊದ್ಲೇ ನಿಮ್ ತಮ್ಮ.
ಹೋಗಿ ಇವಾಗ ಸಾಂಗ್ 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 ಹಾಕಿ ಬಂದ್ವಿ, ಬೆಟ್ಟ ಹತ್ತಿದ್ವಿ. ಇವಾಗ ಎಂಟ್ರಿ ಒಳಗಡೆ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಸೊ ಇವಾಗ ಎಂಟ್ರಿ ಬೆಟ್ಟ ತಿರುಮಲೈ ಬೆಟ್ಟಕ್ಕೆ ಬಂದ್ಬಿಟ್ವಿ. ಇವಾಗ Karnataka ಭವನ ರೂಮು, ರೂಮ್ಗೆ ಹೋಗ್ಬೇಕು.
ಅಲ್ಲೇ ಅಲ್ಲೇ ರೂಮು. ಒಂದ್ ನಿಮಿಷ ಸೈಡಿಗೆ ಹಾಕೊಳ್ಳಿ ಹಂಗೆ ಅಣ್ಣ. Karnataka ಭವನ ಮ್ಯಾಪ್ ಹಾಕ್ತೀನಿ ರೀ.
ಹ್ಮ್ ಮ್ಯಾಪ್ ಮ್ಯಾಪು ಇಲ್ಲಿ ನೋಡಿ, ಕೃಷ್ಣ ಅರ್ಜುನ ಕುರುಕ್ಷೇತ್ರದ ರಥ ಇಲ್ಲೂ ಉಂಟು.
ಬಸ್ಸಲ್ಲೇ ಸುತ್ತಳು
ಹೋಗ್ತಾ ಇದೀವಿ ಇವಾಗ.
ಎಲ್ಲೆಲ್ಲಿ ಸುತ್ತೀವಿ ಅಂತ ಗೊತ್ತಾಗಲ್ಲ.
ಲಡ್ಡು ಲಡ್ಡು ಲಡ್ಡು, ಖುಷಿ ಖುಷಿ ಖುಷಿ, ಲಡ್ಡುಗೆ ಖುಷಿ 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 ಖುಷಿ. ಆ ಕಳ್ಳ ಖುಷಿ ಗೈಸ್. ಇವಾಗ ರೂಮಿಗೆ ಬಂದ್ವಿ. ಹಾಲ್ ಕೆಳಗಡೆನೆ ಚಳಿ ಆಗ್ಬಿಡ್ತು. ಅಯ್ಯಪ್ಪ, ಅಲ್ಲೇ ಜಾಕೆಟ್ ತೆಗ್ದು ಅಲ್ಲೇ ಎತ್ತ ಹಾಕೊಂಡ್ಬಿಟ್ವಿ. ಎತ್ತಾಗೆ ಜಾಕೆಟು ಕೆಳಗಡೆ ನಿಂತಿದ್ವಿ. Karnataka ಭವನದಲ್ಲಿ ರೂಮ್ ಮಾಡಿದ್ವಿ. ಸೊ ಇವಾಗ ರೂಮಿಗೆ ಬಂದ್ವಿ. ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ. ತುಂಬ ಚಳಿ ಇದೆ, ಬೆಟ್ಟ ಅಲ್ಲ, ತುಂಬ ಚಳಿ ಇದೆ. ಸ್ವಲ್ಪ ಬಿಸಿನೀರು ಕೊಟ್ಟು ಬಿಟ್ರೆ ಚೆನ್ನಾಗಿರುತ್ತೆ. ರೂಮ್ ನೋಡಿ ಚೆನ್ನಾಗಿದೆ, ರೂಮ್ ಅಂತೂ ಸೂಪರಾಗಿದೆ. ಟಿ ವಿ ಇಲ್ಲ, T V T V T V T V T V T V ಇಲ್ಲ. ಇಲ್ಲ ನೀನು ಚಳಿ ಕಣಿ. ಊಟಕ್ಕೆ ಹೋಯ್ತಾ ಇದೀವಿ, ಊಟಕ್ಕೆ ಹೋಯ್ತಾ ಇದೀವಿ ಇವಾಗ. ಊಟ ಊಟ ಊಟ. ಏನು ಹೇಳ್ಬೇಕು?
ಯಾರು ತಲೆಗೆ ಸ್ನಾನ ಮಾಡಿ ಇವಾಗ.
ಅಯ್ಯೋ ಪಾಪ.
ಬೆಳಿಗ್ಗೆ ಐದು ಗಂಟೆಗೆ ಇನ್ನೂ ಚಳಿ ಇರ್ತದೆ.
ಊಟ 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 ಪೋಷಿತ್ತು ಊಟ. ಅವ್ರಿನ್ನ ಬಂದಿಲ್ಲ ಗೈಸ್. ಊಟಕ್ಕೆ ಹೋಯ್ತಾ ಇದೀವಿ.
ಅಂತೂ ಜಾಕೆಟ್ ಎತ್ಕೊಳ್ಳೋಣ ಅಂತ ಎತ್ಕೊಂಡೆ.
ಹೆವಿ ಚಳಿ, ನಂಗೆ ಮಾತಾಡೋಕ್ಕೆ ಆಯ್ತಲ್ಲ, ಬಾಯೆಲ್ಲ ನಡುಗ್ತಾ ಐತೆ. ನೋಡಿ ಜಾಕೆಟ್ ತಗೊಂಡಿದ್ದೀನಿ, ಅಷ್ಟು ಚಳಿ ಇದೆ. ರೂಮಲ್ಲಿದ್ರೆ ಚಳಿ ಆಗ್ತಿರ್ಲಿಲ್ಲ, ಈಗ ಹೊರಗಡೆ ಬಂದ್ವಾ ಊಟಕ್ಕೆ ಸಿಕ್ಕಾಬಟ್ಟೆ ಚಳಿ ಆಗ್ತೈತೆ, ಆಗ್ತಾ ಇಲ್ಲ. ಚಳಿ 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 ಚಳಿ. ಜೀಪಲ್ಲಿ ಐತಿದ್ವಿ ಗೈಸ್. ನಮ್ಮ ಟಿ ಟಿ ಅಣ್ಣ, ನಮ್ಮ ಟಿ ಟಿ ಅಣ್ಣ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಫೋನ್ ಮಾಡಿದ್ವಿ, ಎತ್ಲಿಲ್ಲ. ಕುಡಿ ಕುಡಿ ಕುಡಿ. ನಮ್ ಲಡ್ಡುಗೆ ತಿನ್ನಿಸ್ಕೊಂಡು ಅನ್ನ ಪ್ರಸಾದಕ್ಕೆ ಜೀಪು ಜೀಪು ಒಬ್ರು ಟ್ವೆಂಟಿ ರುಪೀಸ್ ಅಂತೆ. ಈ ಜೀಪು ಇಲ್ಲೇ ಓಡಾಡ್ತಾ ಇರುತ್ತೆ. ಹಾ, ಒಬ್ರಿಗೆ ಟ್ವೆಂಟಿ ರುಪೀಸ್. ಅದಕ್ಕೆ ಜೀಪ್ ಹತ್ಕೊಂಡು ಹೋಯ್ತಾ ಇದ್ದೀವಿ ಊಟಕ್ಕೆ.
ಬಿಡಿ ಬಿಡಿ.
ಹಾ ಅಲ್ಲ ಇಲ್ಲ ಇಲ್ಲ
ಇಲ್ಲ.
ತರದ್ ನೋಡಿ ಇಲ್ಲಿ ಏ ಕುತ್ಕೊಂಡು ಹೋಗ್ತಾ ಇದೀವಿ, ಜಾಗ ಇಲ್ಲ. ಮನು ಮನು ಅವ್ರ ಅವ್ರ ಮಾವ ಮಾವನ್ ಜೊತೆ ಮನು. ಹೇಗೆ ಜಾಗ ಇಲ್ದೇನೆ
ಸೂಪರ್ ಆಗಿದ್ದೀರಾ
ಕೆ ನಡ್ಕೊಂಡು ಇಲ್ಲಿ ಹೋಗ್ತಾ ಇದೀವಿ. ಸೊ ಒಂದು ಮಿಸ್ಟೇಕ್ ಮಾಡಿ ಬಂದ್ಬಿಟ್ಟಿದೀವಿ ನಾವು, ಸ್ಲಿಪ್ಪರ್ ಹಾಕೋ ಬಂದ್ಬಿಟ್ಟಿದೀವಿ, ಅದೇ ತಪ್ಪಾಗಿರೋದು. ಇಲ್ಲಿ ಎಲ್ಲಿ ಬಿಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಆದ್ರೂ ಅಲ್ಲೆಲ್ಲೋ ಬಿಡ್ಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಹೋಗ್ತಾ ಇದೀವಿ. ಸ್ಲಿಪ್ಪರ್ ಬಿಟ್ಟು ಊಟಕ್ಕೆ ಹೋಗ್ಬೇಕು ಇವಾಗ.
Tirupathi ಲಿ ಅನ್ನಪ್ರಸಾದ ಮಾತ್ರ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೊಟ್ಟೆ ತುಂಬ ಇರುತ್ತೆ. ಹಾಗೆ ಪಲ್ಯ, ಚಟ್ನಿ, ವಡೆ ಎಲ್ಲ ಇರುತ್ತೆ. ನೀವೇನಾದರೂ Tirupathi ಹೋದರೆ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ತುಂಬ ಜನ ಹೇಳ್ತಾರೆ ನಾನು ಊಟನೇ ಮಾಡಿಲ್ಲ ಅಲ್ಲಿ ಅಂತ. ಎನಿ ಟೈಮ್ ಇರುತ್ತೆ. ಒನ್ ಅವರ್ ಏನೋ ಬ್ರೇಕ್ ಇರುತ್ತೆ. ಒಂದು ದಿನದಲ್ಲಿ ಒನ್ ಟೂ ತ್ರೀ ಅವರ್ಸ್ ಅಷ್ಟೇ ಬ್ರೇಕ್ ಇರುತ್ತೆ. ಅದು ಬಿಟ್ಟರೆ ಎಲ್ಲ ಟೈಮಲ್ಲೂ ಇರುತ್ತೆ. ಏಯ್ಟ್ ಓ ಕ್ಲಾಕಿಂದ ಸ್ಟಾರ್ಟ್ ಆದರೆ ಲಾ ನೈಟು ಲೆವೆನ್ ಓ ಕ್ಲಾಕ್ವರೆಗೂ ಇರುತ್ತೆ.